ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ವಿದಾಯ ಹೇಳಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರಮಾಡಿಕೊಂಡಿದ್ದಾಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದೇ ಹೋಗುತ್ತಂತೆ ಕಂಡು ಕೇಳರಿಯದ ಗಂಡಾಂತರಗಳು. ಈ ವರ್ಷದ ಸ್ಫೋಟಕ ಭವಿಷ್ಯವಾಣಿ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ. ಹೌದು, ಭವಿಷ್ಯ ಯಾವುದೇ ಕಾಲಘಟ್ಟಕ್ಕೆ ಹೋದರೂ ಕುತೂಹಲ ಕೆರಳಿಸುವ ವಿಚಾರ. ಪ್ರತಿ ವರ್ಷದ ಆರಂಭದಲ್ಲಿ ವರ್ಷದುದ್ದಕ್ಕೂ ಜರುಗುವ ನಾನಾ ಘಟನೆಗಳ ಬಗ್ಗೆ ಸಹಜವಾಗಿಯೇ ಕುತೂಹಲ ಇದ್ದೇ ಇರುತ್ತೆ. ಯಾವ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಹಲವು ಖ್ಯಾತ ಗುರೂಜಿಗಳು ಜ್ಯೋತಿಷಿಗಳ ಭವಿಷ್ಯಕ್ಕೆ ದೈವ ದೇವಸ್ಥಾನಗಳ ಕಾರಣಿಕ ನುಡಿಗೆ ಮಹತ್ವವನ್ನು ನೀಡಲಾಗುತ್ತೋ, ಅದೇ ರೀತಿಯಾಗಿ ಜಗತ್ತಿನಾದ್ಯಂತ ನಾಸ್ಟ್ರಡಾಮಸ್ ಭವಿಷ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತೆ. ಅದೇ ರೀತಿ ಪ್ರವಾದಿ ವಂಗಾಬಾಬಾ ನುಡಿದಿದ್ದ ಭವಿಷ್ಯಕ್ಕೂ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಅದಕ್ಕೆ ಕಾರಣ ಅವರು ನುಡಿದಿದ್ದ ಭವಿಷ್ಯಗಳು ನಿಜವಾಗಿರೋದು. ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜರುಗುವ ಘಟನೆಗಳ ಬಗ್ಗೆಯೂ ಇದೇ ನಾಸ್ಟ್ರಡಾಮಸ್ ಹಾಗೆ ವಂಗಾಬಾಬಾ ಭವಿಷ್ಯವಾಣಿ ಹೊರಬಿದ್ದಿದೆ. ಆ ಅಪಾಯಕಾರಿ ಭವಿಷ್ಯ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸುವಂತಿದೆ. ಹಾಗಾದ್ರೆ ಈ ಇಬ್ಬರು ನುಡಿದಂತಹ ಭವಿಷ್ಯವಾಣಿಯಲ್ಲಿ ಅಂಥದ್ದೇನಿದೆ? ಆ ಒಂದು ಆಘಾತಕಾರಿ ಭವಿಷ್ಯ ಏನು? ಯಾವೆಲ್ಲ ಪ್ರಮುಖ ಘಟನೆಗಳು ಈ ವರ್ಷದಲ್ಲಿ ನಡೆಯುತ್ತೆ? ಮನುಕುಲಕ್ಕೆ ಏನೆಲ್ಲ ತೊಂದರೆ ಕಾದಿದೆ? ಆ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ. ವೀಕ್ಷಕರೇ, ಹೊಸ ವರ್ಷ ಪ್ರಾರಂಭ ಆಗ್ತಿದ್ದಂತೆ ಈ ವರ್ಷದಲ್ಲಿ ಏನಾಗುತ್ತೆ ಅಂತ ತಿಳಿಯೋದಕ್ಕೆ ಅನೇಕ ಜನರು ಕುತೂಹಲದಿಂದ ಕಾಯ್ತಿದ್ದಾರೆ. ವಂಗಾ ಮತ್ತು ನಾಸ್ಟ್ರಡಾಮಸ್ ಖ್ಯಾತ ಭವಿಷ್ಯಕಾರರಾಗಿ ಗುರುತಿಸಿಕೊಂಡಿದ್ದಾರೆ. ಇಬ್ಬರೂ ಕೂಡ ತಮ್ಮ ನಿಖರವಾದ ಭವಿಷ್ಯವಾಣಿಗೆ ಹೆಸರುವಾಸಿಯಾದಂಥವರು. ವಿಶೇಷ ಅಂದ್ರೆ ಇಬ್ಬರೂ ನುಡಿದಿದ್ದ ಭವಿಷ್ಯ ಬಹುತೇಕ ಒಂದೇ ರೀತಿ ಇದೆ. ಅಷ್ಟೇ ಅಲ್ಲ, ಇಬ್ಬರೂ ನೀಡಿರುವಂತಹ ಎಚ್ಚರಿಕೆ ಸದ್ಯ ನಡೆಯುತ್ತಿರುವ ಬೆಳವಣಿಗೆಯನ್ನ ನೋಡಿದ್ರೆ ಈ ಹೊಸ ವರ್ಷದಲ್ಲಿ ಕೆಲ ಆಪತ್ತುಗಳು ಕಾದಿದ್ಯಾ ಅನ್ನೋ ಆತಂಕ ಸೃಷ್ಟಿಯಾಗುತ್ತೆ. ಬಲ್ಗೇರಿಯನ್ನ ಪ್ರವಾದಿ ವಂಗಾ ಬಾಬಾ ದಶಕಗಳ ಹಿಂದೆ ಮಾಡಿದ ಭವಿಷ್ಯವಾಣಿಗಳು ನಿಜ ಅನ್ನೋದು ಸಾಬೀತಾಗ್ತಾ ಬಂದಿದೆ. ಇದೇ ವಂಗಾ ಬಾಬಾ ಅವರು ಎರಡು ಸಾವಿರದ ಇಪ್ಪತ್ತೈದರ ವರ್ಷಕ್ಕೆ ಸಂಬಂಧಪಟ್ಟಂತೆ ಹಲವು ಭವಿಷ್ಯವನ್ನ ನುಡಿದಿದ್ದಾರೆ. ಸಾವಿರದ ಒಂಬೈನೂರ ಹನ್ನೊಂದು ಜನವರಿ ಮೂವತ್ತೊಂದರಂದು ವಂಗಾಬಾಬಾ ಬಲ್ಗೇರಿಯಾದ ಪಾಂಡೇವ ಡಿಮಿಟ್ರೋವಾದಲ್ಲಿ ಜನಿಸಿದ್ರು. ಈಕೆಯ ಮೊದಲ ಹೆಸರು ವಾಂಜಲಿಯಾ ಪಾಂಡೇವ ಡಿಮಿಟ್ರೋವಾ. ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿಯೇ ಭಾರೀ ಚಂಡಮಾರುತದಿಂದಾಗಿ ದೃಷ್ಟಿಯನ್ನ ಕಳೆದುಕೊಂಡ್ರು. ಅಂದ್ರೆ ಬಾಲ್ಯದಲ್ಲಿಯೇ ದೃಷ್ಟಿಯನ್ನ ಕಳೆದುಕೊಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವಂಗಾ ನಿಧನರಾದರು. ದೃಷ್ಟಿ ಕಳೆದುಕೊಂಡ ನಂತರದಲ್ಲಿ ಭವಿಷ್ಯವನ್ನ ಕಾಣೋದಕ್ಕೆ ಶುರು ಮಾಡ್ತಾರೆ. ಅಲ್ಲದೆ ನಿಧನರಾಗೋದಕ್ಕೂ ಮುನ್ನ ಐದು ಸಾವಿರದ ಎಪ್ಪತ್ತೊಂಬತ್ತನೇ ಇಸವಿಯವರೆಗೆ ಏನಾಗಲಿದೆ ಎಂಬುದರ ಭವಿಷ್ಯವನ್ನ ನುಡಿದು ಹೋಗಿದ್ದಾರೆ. ಇವರನ್ನ ಬಾಲ್ಕನ್ಸ್ನ ನಾಸ್ಟ್ರಡಾಮಸ್ ಅಂತಲೇ ಕರೆಯಲಾಗುತ್ತೆ.
ಸೆಪ್ಟೆಂಬರ್ ಹನ್ನೊಂದರ ಅಮೆರಿಕ ದಾಳಿಗಳು, ರಾಜಕುಮಾರಿ ಡಯಾನಾ ಅವರ ಸಾವು, ಚೆರ್ನೋಬಿಲ್ ದುರಂತ ಮತ್ತು ಬ್ರೆಕ್ಸಿಟ್ನಂತಹ ಮಹತ್ವದ ಜಾಗತಿಕ ಘಟನೆಗಳನ್ನು ಊಹಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತೆ. ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಿಧನರಾದರು. ನಿಧನದ ನಂತರ ಅವರು ನುಡಿದಿದ್ದ ಅನೇಕ ಭವಿಷ್ಯವಾಣಿಗಳು ನಿಜವಾಗ್ತಾ ಬಂತು. ವಂಗಾಬಾಬಾ ಅವರು ನುಡಿದಿರುವ ಭವಿಷ್ಯ ಹಾಗೂ ಅದರ ನಿಖರತೆ ಹಲವರನ್ನ ಅಚ್ಚರಿಪಡಿಸಿದೆ. ಪ್ರತಿ ವರ್ಷದ ಆರಂಭದಲ್ಲಿ ವಂಗಾಬಾಬಾ ನುಡಿದಿದ್ದ ಭವಿಷ್ಯವನ್ನ ನೋಡಲಾಗುತ್ತೆ. ಅದೇ ರೀತಿಯಾಗಿ ಈ ವರ್ಷದ ಭವಿಷ್ಯವಾಣಿಯೂ ಹೊರಬಿದ್ದಿದೆ. ಅದರಲ್ಲಿ ಹಲವು ಅಚ್ಚರಿಯ ಭವಿಷ್ಯವನ್ನ ನುಡಿಯಲಾಗಿದೆ. ಅದರಲ್ಲಿ ಪ್ರಮುಖ ಭವಿಷ್ಯ ಅಂದ್ರೆ ಅದು ಯುರೋಪಿನ ವಿನಾಶ. ಯುರೋಪನ್ನ ಧ್ವಂಸಗೊಳಿಸುವ ಯುದ್ಧ ಸಂಭವಿಸಲಿದೆ. ಇದು ಖಂಡವನ್ನ ನಿರ್ಜನಗೊಳಿಸುತ್ತದೆ. ಯುರೋಪ್ನಲ್ಲಿ ಆಂತರಿಕ ಯುದ್ಧ ಸಂಘರ್ಷಗಳು ಹೆಚ್ಚಾಗಲಿದೆ. ಭೀಕರ ಯುದ್ಧ ಎದುರಾಗುತ್ತದೆ. ಇದರಿಂದಾಗಿ ದೊಡ್ಡ ಮಟ್ಟದ ವಿನಾಶ ಉಂಟಾಗುತ್ತದೆ. ಈ ಯುದ್ಧದಿಂದಾಗಿ ಜನಸಂಖ್ಯೆ ಕಡಿಮೆಯಾಗುತ್ತದೆ. ಅಂದ್ರೆ ಇದು ಜನಸಂಖ್ಯೆಯ ಮೇಲೂ ಪರಿಣಾಮ ಬೀರಲಿದೆ ಅಂತ ಭವಿಷ್ಯವನ್ನು ನುಡಿದಿರುವಂಥದ್ದು. ಮಾನವೀಯ ಮೌಲ್ಯಗಳು ಅಂತ್ಯಗೊಳ್ಳಲಿದೆ. ವಿಶ್ವದಲ್ಲಿ ರಷ್ಯಾ ಪ್ರಾಬಲ್ಯ ಸಾಧಿಸಲಿದೆ ಅಂತಲೂ ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಇನ್ನು ಎರಡನೆಯ ಪ್ರಮುಖ ಭವಿಷ್ಯ ಅಂದ್ರೆ ಏಲಿಯನ್ಗಳೊಂದಿಗೆ ಸಂಭಾಷಣೆ. ವಂಗಾಬಾಬಾ ಅವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೂಮಿಯ ಹೊರಗೆ ಸಂವಹನವನ್ನ ನಡೆಸುವಲ್ಲಿ ಮಾನವರು ಯಶಸ್ವಿಯಾಗಬಹುದು. ಅಂದ್ರೆ ಹೊರಗಿನ ಗ್ರಹದ ಜೀವಿಗಳೊಂದಿಗೆ ಸಂಪರ್ಕ ಸಾಧ್ಯವಾಗಬಹುದು. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹಲವು ಆವಿಷ್ಕಾರಗಳು ಜಗತ್ತಿನ ದಿಕ್ಕನ್ನೇ ಬದಲಿಸಲಿದೆ ಎಂದಿದ್ದಾರೆ. ಇದು ಮಾತ್ರ ಅಲ್ಲದೆ ಮತ್ತೊಂದು ಕಲ್ಪನೆಗೂ ಮೀರಿದ ಘಟನೆಯೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಂತೆ. ಅದು ಪ್ರಯೋಗಾಲಯದಲ್ಲಿ ಮಾನವ ಅಂಗಾಂಗಗಳನ್ನು ತಯಾರಿಸಲಾಗುವುದು ಅನ್ನೋ ವಿಚಾರ. ಹೌದು, ವೈದ್ಯಕೀಯ ವಿಜ್ಞಾನದ ಬಗ್ಗೆ ವಂಗಬಾಬಾ ಅವರ ಭವಿಷ್ಯದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತರಬಹುದು ಎನ್ನಲಾಗಿದೆ. ಇದರ ಪ್ರಕಾರ ಮಾನವ ಅಂಗಗಳನ್ನು ಪ್ರಯೋಗಾಲಯದಲ್ಲಿ ತಯಾರಿಸಬಹುದು. ಇದುವರೆಗೆ ಗುಣಪಡಿಸಲಾಗದ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವುದು ಇದರಿಂದ ಸಾಧ್ಯವಾಗುತ್ತದೆ ಎನ್ನಲಾಗಿದೆ. ಇದಲ್ಲದೆ ವಂಗಾಬಾಬಾ ಅವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ವಿನಾಶದ ಆರಂಭವಂತೆ. ಇದೇ ವರ್ಷದಲ್ಲಿ ದೊಡ್ಡ ಅನಾಹುತಗಳು ಸಂಭವಿಸುತ್ತದೆ. ಅದು ಭೂಮಿಯನ್ನ ನಾಶ ಮಾಡುವ ವಿನಾಶಕ್ಕೆ ನಾಂದಿ ಹಾಡುತ್ತದೆ. ಮಾನವೀಯತೆಯು ಸಂಪೂರ್ಣವಾಗಿ ನಾಶವಾಗದಿದ್ದರೂ ಅದರ ಅಂತ್ಯ ಪ್ರಾರಂಭವಾಗುತ್ತೆ. ಹವಾಮಾನ ಬದಲಾವಣೆ, ಭೂಕಂಪ, ಜ್ವಾಲಾಮುಖಿಗಳಿಂದ ನಾಶ ಸಂಭವಿಸಲಿದೆ ಅಂತ ವಂಗಾಬಾಬಾ ಭವಿಷ್ಯ ಹೇಳ್ತಾ ಇದೆ. ಅದರಲ್ಲೂ ಭೂಕಂಪಗಳು ಮತ್ತು ಅಮೆರಿಕನ್ ಪಶ್ಚಿಮ ಕರಾವಳಿಯ ಉದ್ದಕ್ಕೂ ಸುಪ್ತ ಜ್ವಾಲಾಮುಖಿಗಳ ಸ್ಫೋಟ ಸೇರಿದಂತೆ ಅನೇಕ ದುರಂತದ ನೈಸರ್ಗಿಕ ವಿಪತ್ತುಗಳ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ವೀಕ್ಷಕರೇ, ನಾಸ್ಟ್ರಡಾಮಸ್ ಭವಿಷ್ಯವೂ ಸಹ ಇದೇ ರೀತಿ ಆಘಾತಕಾರಿಯಾಗಿದೆ. ಹೊಸ ವರ್ಷದಲ್ಲಿನ ಸವಾಲುಗಳು, ಪ್ರಮುಖ ಘಟನೆಗಳ ಕುರಿತು ಖ್ಯಾತ ಭವಿಷ್ಯಕಾರರಾದ ನಾಸ್ಟ್ರಡಾಮಸ್ ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ. ಈ ವರ್ಷದಲ್ಲಿ ಎದುರಾಗುವ ಆಪತ್ತು, ಯುದ್ಧ, ಪ್ರವಾಹ ಸೇರಿದಂತೆ ಹಲವು ಸಂಘರ್ಷಗಳ ಕುರಿತಾಗಿ ಮಾಹಿತಿ ನೀಡಿದ್ದಾರೆ. ಅಷ್ಟಕ್ಕೂ ಈ ನಾಸ್ಟ್ರಡಾಮಸ್ ಯಾರು ಅಂತ ಕೇಳಿದ್ರೆ ಆತ ಹದಿನಾರನೇ ಶತಮಾನದ ಫ್ರೆಂಚ್ ಭವಿಷ್ಯಕಾರ.
ಆತ ಆಗ ಬರೆದಿದ್ದ ಲೆಸ್ ಪ್ರೊಫೆಷಿಯಸ್ ಪುಸ್ತಕದಲ್ಲಿ ಇಡೀ ಜಗತ್ತಿನ ಆಗು ಹೋಗುಗಳ ಬಗ್ಗೆ ಬರೆದಿಟ್ಟಿದ್ದಾರೆ. ಪ್ರತಿ ವರ್ಷದ ಆರಂಭದಲ್ಲಿ ಈ ಪುಸ್ತಕವನ್ನ ತೆರೆದು ನೋಡಲಾಗುತ್ತೆ. ನಾಸ್ಟ್ರಾಡಾಮಸ್ ಭವಿಷ್ಯ ಅಂದ್ರೆ ಇವತ್ತಿಗೂ ಇಡೀ ಜಗತ್ತು ಬೆಚ್ಚಿ ಬೀಳುತ್ತೆ, ಆತಂಕಕ್ಕೆ ಒಳಗಾಗುತ್ತೆ. ಕಾರಣ ಅವರು ಬರೆದಿಟ್ಟಿದ್ದ ಹಲವು ಭವಿಷ್ಯಗಳು ನಿಜವಾಗಿರುವುದು. ಅಡಾಲ್ಫ್ ಹಿಟ್ಲರ್ನ ಉದಯ, ಯುಎಸ್ ಅಧ್ಯಕ್ಷ ಜಾನ್ ಎಫ್ ಕೆನಡಿಯವರ ಹತ್ಯೆ, ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗ, ಇಸ್ರೇಲ್ ಹಮಾಸ್ ಯುದ್ಧ, ರಷ್ಯಾ ಉಕ್ರೇನ್ ಯುದ್ಧ, ಇಂದಿರಾ ಗಾಂಧಿಯವರ ಸಾವು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಾಜೀವ್ ಗಾಂಧಿಯವರ ಹತ್ಯೆ, ಈ ರೀತಿಯಾಗಿ ಅನೇಕ ಭವಿಷ್ಯವಾಣಿಗಳನ್ನ ನಾಸ್ಟ್ರಡಾಮಸ್ ನಾಲ್ನೂರು ವರ್ಷಗಳ ಹಿಂದೆಯೇ ಬರೆದಿಟ್ಟಿದ್ರು. ಅವೆಲ್ಲವೂ ನಿಜವಾಗಿರೋದ್ರಿಂದಲೇ ಈ ನಾಸ್ಟ್ರಡಾಮಸ್ ಭವಿಷ್ಯ ಅಂದ್ರೆ ಇವತ್ತಿಗೂ ಇಡೀ ಜಗತ್ತು ಬೆಚ್ಚಿ ಬೀಳುತ್ತೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದರ ವರ್ಷಕ್ಕೆ ಈ ನಾಸ್ಟ್ರಡಾಮಸ್ನ ಭವಿಷ್ಯವಾಣಿಗಳು ಅತ್ಯಂತ ಭೀಕರವಾಗಿದೆ. ಅದರ ಪ್ರಕಾರ ಮಹಾದರೋಡೆ ಎಂಬ ದುರಂತದ ಸಂಘರ್ಷಕ್ಕೆ ಒಳಗಾಗಲಿದೆ ಅಂತ ಹೇಳಿದ್ದಾರೆ. ಇತರ ಕಾಯಿಲೆಗಳಿಗಿಂತ ಇದು ಮಾರಣಾಂತಿಕ ಶತ್ರು ಅಂತ ಅವರು ಎಚ್ಚರಿಸಿದ್ದಾರೆ. ಇದು ಮಾತ್ರ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಪಾಶ್ಚಿಮಾತ್ಯ ದೇಶಗಳ ಶಕ್ತಿಯ ಪ್ರಭಾವವೂ ಕುಸಿಯುತ್ತದೆ, ಹೊಸ ಜಾಗತಿಕ ಶಕ್ತಿಯುತ ದೇಶಗಳು ಹೊರಹೊಮ್ಮುತ್ತದೆ ಅಂತ ಅವರು ಭವಿಷ್ಯ ನುಡಿದಿದ್ದಾರೆ. ಸುದೀರ್ಘ ಸಂಘರ್ಷದ ಬಳಿಕ ಅಂತಿಮವಾಗಿ ಕಡಿಮೆಯಾಗುತ್ತದೆ ಅಂತ ಅವರು ಭವಿಷ್ಯವನ್ನ ಹೇಳಿರುವಂಥದ್ದು. ಇದಲ್ಲದೆ ಈ ವರ್ಷದ ಪ್ರಮುಖ ಘಟನೆಗಳ ಬಗ್ಗೆಯೂ ಭವಿಷ್ಯ ಹೇಳಿದ್ದಾರೆ. ಈ ಪೈಕಿ ಆರ್ಥಿಕ ಸಂಕಷ್ಟ, ಹವಾಮಾನ ಬದಲಾವಣೆಯಿಂದಾಗಿ ಪ್ರಾಕೃತಿಕ ವಿಕೋಪ, ಯುದ್ಧ ಸಂಘರ್ಷ ಸೇರಿದಂತೆ ಕೆಲ ಘಟನೆಗಳ ಬಗ್ಗೆ ಭವಿಷ್ಯವನ್ನು ನುಡಿದಿದ್ದಾರೆ. ಯುರೋಪ್ ತನ್ನದೇ ಆದ ಗಡಿಯೊಳಗೆ ಯುದ್ಧದಲ್ಲಿ ಸಿಲುಕಿಕೊಳ್ಳಲಿದೆ ಮತ್ತು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ವಿರೋಧಿಗಳ ಸಂಖ್ಯೆ ಹೆಚ್ಚಾಗಲಿದೆ ಅಂತ ಹೇಳಿದ್ದಾರೆ. ಹಣದುಬ್ಬರ ಸಮಸ್ಯೆಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳಲಿದೆ. ಇದರಿಂದ ಜಗತ್ತಿನ ಹಲವು ಭಾಗದಲ್ಲಿ ಗೋಧಿ ಬೆಲೆ ಹೆಚ್ಚಾಗಲಿದೆ. ಇದರಿಂದ ಕಿತ್ತಾಟ ಬಡಿದಾಟಗಳು ನಡೆಯಲಿದೆ ಎಂದಿದ್ದಾರೆ. ಜೀವನ ನಿರ್ವಹಣೆ ಕಷ್ಟವಾಗಲಿದೆ. ದುಬಾರಿ ಬೆಲೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಗಳು ಎಲ್ಲರ ಮೇಲೂ ಪರಿಣಾಮ ಬೀರಲಿದೆ ಅಂತ ನಾಸ್ಟ್ರಡಾಮಸ್ ಭವಿಷ್ಯವನ್ನು ನುಡಿದಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಹವಾಮಾನ ಬದಲಾವಣೆ ಸಂಕಷ್ಟ ಈ ವರ್ಷದಲ್ಲಿ ಮತ್ತಷ್ಟು ತೀವ್ರವಾಗಲಿದೆ ಅಂತ ಎಚ್ಚರಿಸಿದ್ದಾರೆ. ಪ್ರವಾಹ, ಕಾಡ್ಗಿಚ್ಚು, ದೈತ್ಯ ಅಲೆಗಳಿಂದ ಕಡಲ ತೀರದಲ್ಲಿನ ನಾಶ, ಅತಿಯಾದ ಮಳೆ, ಅತಿಯಾದ ಬಿಸಿಲು ಸೇರಿದಂತೆ ಹಲವು ವೈಪರೀತ್ಯಗಳು ಮನುಷ್ಯ ಹಾಗೂ ಪ್ರಾಣಿ ಸಂಕುಲದ ಮೇಲೆ ಪರಿಣಾಮ ಬೀರಲಿದೆ ಎಂದಿದ್ದಾರೆ. ಯುದ್ಧ ಸಂಘರ್ಷ ಹೆಚ್ಚಾಗಲಿದೆ. ಇದು ಮಾತ್ರ ಅಲ್ಲ, ಅಮೆರಿಕ ಹಾಗೂ ಚೀನಾ ನಡುವೆ ದೊಡ್ಡಣ್ಣನ ಸ್ಥಾನಕ್ಕಾಗಿ ಹೊಡೆದಾಟ ನಡೆಯಲಿದೆ ಅಂತ ಇದೇ ನಾಸ್ಟ್ರಡಾಮಸ್ ನಾಲ್ನೂರು ವರ್ಷಕ್ಕೂ ಹಿಂದೆಯೇ ಬರೆದಿಟ್ಟಿದ್ರು. ಹಲವು ದೇಶಗಳ ನಡುವೆ ರಾಜತಾಂತ್ರಿಕ ಅಡೆತಡೆ, ಸಂಘರ್ಷದ ವಾತಾವರಣ ನಿರ್ಮಾಣ ಆಗಲಿದೆ ಅಂತ ನಾಸ್ಟ್ರಡಾಮಸ್ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯ ನುಡಿದಿದ್ದಾರೆ.
ರಾಜಕುಟುಂಬದಲ್ಲಿನ ಬದಲಾವಣೆ, ಹೊಸ ಪೋಪ್ ಆಗಮನ ಸೇರಿದಂತೆ ಪ್ರಮುಖ ವಿಚಾರಗಳ ಬಗ್ಗೆ ಭವಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಇದಲ್ಲದೆ ಪ್ರಮುಖವಾಗಿ ಅವರ ಭವಿಷ್ಯದಲ್ಲಿ ನಾಣ್ಯ ಚರ್ಮ ಅನ್ನುವ ನುಡಿಗಟ್ಟನ್ನ ಬಳಸಲಾಗಿದೆ. ಈ ಒಂದು ಗುಪ್ತ ನುಡಿಗಟ್ಟನ್ನ ಜಗತ್ತಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ಥಿಕ ಪ್ರಕ್ಷುಬ್ಧತೆ ಉಂಟಾಗುತ್ತೆ ಅಂತ ವಿಶ್ಲೇಷಿಸಲಾಗಿದೆ. ಇನ್ನು ಇದೇ ವರ್ಷದಲ್ಲಿ ಜಾಗತಿಕ ಆರೋಗ್ಯ ಕ್ಷೇತ್ರದಲ್ಲಿ ಹಲವು ಬದಲಾವಣೆ ತರಬಲ್ಲದು ಅಂತಲೂ ಹೇಳಿದ್ದಾರೆ. ಇನ್ನು ತಂತ್ರಜ್ಞಾನದಿಂದ ಉಂಟಾಗುವಂತಹ ಅಡ್ಡ ಪರಿಣಾಮಗಳ ಬಗ್ಗೆಯೂ ಉಲ್ಲೇಖಿಸಲಾಗಿದೆ. ಸಂಘರ್ಷದ ಹೊಸ ಗಡಿ ಅನ್ನುವಂತೆ ಅಜ್ಞಾತ ಪ್ರದೇಶಗಳಲ್ಲಿನ ಬೆದರಿಕೆಗಳನ್ನ ನಾಸ್ಟ್ರಡಾಮಸ್ ಉಲ್ಲೇಖಿಸಿದ್ದಾರೆ. ಇದನ್ನ ಸೈಬರ್ ಬೆದರಿಕೆಗಳು ಅಂತ ವಿಶ್ಲೇಷಿಸಲಾಗಿದೆ. ಅಂದ್ರೆ ಸೈಬರ್ ದಾಳಿಗಳು ಮತ್ತು ಡಿಜಿಟಲ್ ಯುದ್ಧದ ಹೆಚ್ಚಳವನ್ನ ಸೂಚಿಸುತ್ತದೆ. ಇತ್ತೀಚೆಗೆ ಡಿಜಿಟಲ್ ಲೋಕವನ್ನ ಎಐ ತಂತ್ರಜ್ಞಾನ ಆವರಿಸಿಕೊಳ್ತಿರೋದನ್ನ ನೀವು ಗಮನಿಸಿರಬಹುದು. ಇದನ್ನ ಡಿಜಿಟಲ್ ಯುದ್ಧ ಅಂತ ನಾಸ್ಟ್ರಡಾಮಸ್ ಅದಾಗಲೇ ಉಲ್ಲೇಖಿಸಿದ್ರು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ನಾಸ್ಟ್ರಡಾಮಸ್ ಮತ್ತು ವಂಗಾಬಾಬಾ ಭವಿಷ್ಯವನ್ನ ಗಮನಿಸಿದ್ರೆ ನಾವು ಯಾವುದನ್ನ ಕೊಂಡಾಡುತ್ತಿದ್ದೇವೋ ಅದರಿಂದಲೇ ಎಲ್ಲವೂ ನಾಶವಾಗುತ್ತದೆ ಅಂತ ಪರೋಕ್ಷವಾಗಿ ಹೇಳಿದಂತಿದೆ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಜಗತ್ತಿನ ಇಬ್ಬರು ಖ್ಯಾತ ಭವಿಷ್ಯಕಾರರ ಭವಿಷ್ಯವಾಣಿಯಾಗಿದೆ. ಹಾಗಾದ್ರೆ ವೀಕ್ಷಕರೇ, ಈ ವರ್ಷದ ನಾಸ್ಟ್ರಡಾಮಸ್ ಮತ್ತು ವಂಗಾಬಾಬಾ ನುಡಿದಿರುವ ಭವಿಷ್ಯದ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.